ಹಾಯ್, ಇವತ್ತು ನಾನು ಒಂದು chicken pulimunchiಯ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ 1.5 ಕೆಜಿ ಚಿಕನ್ ಇದೆ. ಅದಕ್ಕೆ ಇಲ್ಲಿ 20 ಒಣಮೆಣಸು, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೀ ಸ್ಪೂನ್ ಜೀರಿಗೆ, ಮೆಂತೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಕರಿಬೇವು, ಸ್ಪೈಸಸ್ ಹಾಗೂ ಒಂದು 10ರಿಂದ 12 ಗೋಡಂಬಿಯನ್ನು ತಗೊಂಡಿದ್ದೇನೆ. ಇವಾಗ ಮೊದಲಿಗೆ ನಾನು ಎಣ್ಣೆ ಹಾಕದೆ ಮೆಣಸನ್ನು ಫ್ರೈ ಮಾಡ್ತಾ ಇದ್ದೇನೆ. ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಫ್ರೈ ಮಾಡಿಕೊಳ್ಬೇಕು. ಆಮೇಲೆ ಇದಕ್ಕೆ ಈಗ ಈರುಳ್ಳಿ ಕೂಡ ಹಾಕಿ ಫ್ರೈ ಮಾಡ್ತೇನೆ. ಕಪ್ಪಗಾಗಬಾರ್ದು, ಕಪ್ಪಗಾದರೆ ಮಸಾಲ ಕಲ್ಲರ್ ಕೂಡ ಕಪ್ಪಗಾಗಿ ಬಿಡ್ತದೆ. ಹಾಗೆ ಇಲ್ಲಿ ಎಲ್ಲವನ್ನು ಇವಾಗ ಫ್ರೈ ಮಾಡಿ ಆಯಿತು. ಅದನ್ನು ಇವಾಗ ಒಂದು ಪಾತ್ರೆಗೆ ತೆಗಿತೇನೆ. ಇನ್ನು ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇಲ್ಲಿ 2 ಈರುಳ್ಳಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಜೊತೆಗೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಹಾಕಿದ್ದೇನೆ. ಇದನ್ನು ಹಾಕಿ ಇವಾಗ ಸ್ವಲ್ಪ ಫ್ರೈ ಮಾಡಿಕೊಳ್ತೇನೆ. ತುಂಬಾ ಕೆಂಪಗಾಗುವ ತನಕ ಫ್ರೈ ಮಾಡಬೇಕೇನಿಲ್ಲ, ಅದು ಕೂಡ ಫ್ರೈ ಮಾಡಿ ಆಯಿತು, ಅದನ್ನು ಕೂಡ ತೆಗೆದೆ. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ, ತೆಂಗಿನ ಎಣ್ಣೆ, ಕರಿಬೇವು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ತೇನೆ. ಆಮೇಲೆ ಅದಕ್ಕೂ ಕೂಡ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತೇನೆ. ಅದನ್ನು ಕೂಡ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಪೀಸನ್ನು ಕೂಡ ಹಾಕ್ತೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ನಾನು ಕ್ಲೀನ್ ಮಾಡಿಟ್ಟಂತಹ ಚಿಕನನ್ನು ಇದಕ್ಕೆ ಹಾಕ್ತೇನೆ. ನೋಡಿ, ಇಷ್ಟು ಚಿಕನ್ ಇದೆ. ಇವಾಗ ಈ ಚಿಕನ್ ಪೀಸನ್ನು ಈ ಪ್ಯಾನಿಗೆ ಹಾಕ್ತೇನೆ. ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ಅರಸಿನ, ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಇದನ್ನು ನಾನು ಬೇಯಿಸ್ಕೊಳ್ತೇನೆ. ಎಲ್ಲವನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಮುಚ್ಚಳ ಮುಚ್ಚಿ ಅದನ್ನು ಬೇಯಿಸ್ಕೊಳ್ತೇನೆ. ಅಷ್ಟಾಗುವಾಗ ಇಲ್ಲಿ ಫ್ರೈ ಮಾಡಿಟ್ಟಂತಹ ಮಸಾಲ ಕೂಡ ತಣ್ಣಗಾಗಿದೆ. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ಅದಕ್ಕೆ ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಅರಸಿನ ಕೂಡ ಹಾಕಿ, ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ತೇನೆ. ಅಷ್ಟಾಗುವಾಗ ಇಲ್ಲಿ ಚಿಕನ್ ಕೂಡ ಸ್ವಲ್ಪ ಬೇಯ್ತಾ ಬಂತು. ಇನ್ನೂ ಕೂಡ ಒಂದು ಸ್ವಲ್ಪ ಬೇಯಲಿಕ್ಕಿದೆ. ಹಾಗೆ ಇಲ್ಲಿ ಇವಾಗ ಮಸಾಲ ಕೂಡ ನೈಸಾಗಿ ರೆಡಿಯಾಗಿದೆ. ಈ ಸೈಡ್ ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು ಕಡೆದಿಟ್ಟಂಥ ಮಸಾಲವನ್ನು ಹಾಕ್ತೇನೆ. ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪವಾಗಿ ಇಟ್ಟು ಇದನ್ನು ಒಂದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಾಗ ನೋಡಿ, ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಹಾಕಿದೆ. ಆದರೆ ಅದು ನೀರು ಸಾಕಾಗಲಿಲ್ಲ ಅಂತೇಳಿ ಬೇರೆ ನೀರನ್ನು ಕೂಡ ಹಾಕಿ ನೋಡಿ ಎಷ್ಟು ತೆಳುವಾಗಿ ಮಾಡಿಟ್ಟೆ. ಇಲ್ಲಿ ನಾನು ತೆಂಗಿನಕಾಯಿ ಹಾಕಲಿಲ್ಲ, ಅದರ ಬದಲಾಗಿ ಗೋಡಂಬಿಯನ್ನು ಹಾಕಿದೆ. ಯಾಕೆಂದರೆ ಸ್ವಲ್ಪ ಥಿಕ್ನೆಸ್ ಬರಲಿ ಅಂತೇಳಿ. ಇವಾಗ ನೋಡಿ ಸ್ವಲ್ಪ ತೆಳುವಾಗಿದೆ, ಆದರೂ ಮತ್ತೆ ತಣ್ಣಗಾಗುವಾಗ ದಪ್ಪಗಾಗ್ತದೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ನಾನು ಕೆಳಗಿಡ್ತೇನೆ. ಹಾಗೆ ನೋಡಿ ಈ ಥರ ಬಂದಿದೆ, ಕಲರ್ ಕೂಡ ಸೂಪರಾಗಿ ಬಂದಿದೆ. ಇವಾಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಳ್ತಾ ಇದ್ದೇನೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ಮಧ್ಯಾಹ್ನದ ಅಡುಗೆ ರೆಡಿಯಾಯಿತು. ಇವತ್ತಿನ ಈ ಸಿಂಪಲಾದ ಒಂದು ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.